ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ಬಗ್ಗೆ Jacob bethel ಮನದಾಳದ ಮಾತು. ಆರ್ ಸಿ ಬಿ ತಂಡಕ್ಕೆ Jacob bethel ಅವರು ಮೆಗಾ ಆಕ್ಷನ್ಲಿ ಬಂದರು. ಬಟ್ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಲ್ರೌಂಡರ್ ಇದೀಗ ಆರ್ ಸಿ ಬಿ ಬಗ್ಗೆ ಕೂಡ ಇಲ್ಲಿ ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಆರ್ ಸಿ ಬಿ ಬಗ್ಗೆ Jacob bethel ಏನು ಹೇಳಿದ್ದಾರೆ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಆರ್ ಸಿ ಬಿ ಏನಪ್ಪ ಅಂದರೆ ಒಂದು ಗ್ರೇಟ್ ಫ್ರಾಂಚೈಸಿ ಅಂತ ಕೂಡ ಹೇಳಿದರು. ಬಟ್ ನಾನು ಯಾವ ಗ್ರೌಂಡಲ್ಲಿ ಕಾಲಿಟ್ಟಾಗಲೆಲ್ಲ ನನಗೆ R C B R C B ಅಂತ ಕೂಡ ಫ್ಯಾನ್ಸ್ ಕೂಗ್ತಾಯಿದ್ರು. ಇದು ಆರ್ ಸಿ ಬಿ ಬಗ್ಗೆ ಇಟ್ಟಿರುವ ಒಂದು ಪ್ರೀತಿ ಅಂತಲೇ ಹೇಳ್ಬೋದು ಅಂತ ಹೇಳಿದರು. ಬಟ್ ಅದೇ ಥರ ನಾನು ಇಲ್ಲಿ thank you, lot of support ಕೂಡ ಆರ್ ಸಿ ಬಿ ತಂಡಕ್ಕೆ ಇದೆ. ಹೀಗಾಗಿ ಡೆಫಿನೆಟ್ಲಿ ಈ ಬಾರಿ ಆರ್ ಸಿ ಬಿ ತಂಡಕ್ಕೆ ಕಪ್ ಗೆಲ್ಲಲು ನಾನು ಸಹಾಯ ಮಾಡ್ತೇನೆ ಅಂತ ಕೂಡ Jacob bethel ಹೇಳಿದರು. ಬಟ್ ಇವರು ಬ್ಯಾಟಿಂಗ್ ಇನ್ನು ಬಾಲಿಂಗ್ನಲ್ಲಿ ಕೂಡ ಚೆನ್ನಾಗಿ ಮಾಡ್ತಾರೆ. ಬಟ್ will Jacks ಅವರ ಬದಲಿಗೆ ನಮ್ಮ ತಂಡಕ್ಕೆ ಸೇರಿಕೊಂಡ ಇಂಗ್ಲೆಂಡ್ ತಂಡದ ಸ್ಫೋಟಕ ಆಟಗಾರ ಅಂತ ಹೇಳ್ಬೋದು. ಬಟ್ Jacob bethel ಬಗ್ಗೆ ನಿಮಗೆ ಅನ್ನಿಸಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.